ಆಧ್ಯಾತ್ಮಿಕ ನಗರಿಯಲ್ಲೊಂದು ಪ್ರಾಚೀನ ಆಂಜನೇಯ ಸ್ವಾಮಿ ದೇಗುಲ ಆಧ್ಯಾತ್ಮಿಕ ನಗರಿ ಚಳ್ಳಕೆರೆಯಿಂದ ಎರಡು ಕಿಲೋಮೀಟರ್ ದೂರದಲ್ಲಿ ನಾಯಕನಹಟ್ಟಿ ರಸ್ತೆಯ ಎಡಭಾಗದಲ್ಲಿ ಕರೆಕಲ್ ಕೆರೆಯ ದಡದಲ್ಲಿರುವ ಕರೆಕಲ್ ಶ್ರೀ ಆಂಜನೇಯ ಸ್ವಾಮಿ ದೇವಾಲಯವು ಅತ್ಯಂತ ಪ್ರಾಚೀನ ದೇಗುಲವಾಗಿದ್ದು ದರ್ಶನಕ್ಕೆ ಬರುವ ಭಕ್ತರ ಇಷ್ಟಾರ್ಥಗಳನ್ನು ಪೂರೈಸುವ ಪವಾಡ ಸದೃಶ ದೇವರು ಆಂಜನೇಯ ಸ್ವಾಮಿ ಎಂದು ವೇದ ವಿದ್ವಾಂಸರು

ಕರೆಕಲ್ಲ ಆಂಜನೇಯ ಸ್ವಾಮಿ ಅಂತ ಯಾಕೆ ಹೆಸರು ಬಂತು ಅಂದರೆ ಕರೆಕಲ್ ಕೆರೆ ನೀರು ಮುಂಚೆ ಇಲ್ಲಿವರೆಗೂ ಅದಕ್ಕೆ ಕರೆಕಲ್ಲ ಆಂಜನೇಯ ಸ್ವಾಮಿ ಅಂತ ವಿಶೇಷವಾಗಿ ಭಕ್ತರ ಅಭಿಷ್ಟಗಳನ್ನು ಬಹಳ ಕ್ಷಿಪ್ರವಾಗಿ ನಡೆಸುವಂತಹ ದೇವರು ಏಕೆಂದರೆ ಊರಿಂದ ಹೊರಗಡೆ ಇರುತ್ತೆ ಅಂಟು ಗುಂಟು ಏನು ಬಹಳ ಪವಿತ್ರವಾದಂತಹ ದೇವಸ್ಥಾನ ಶ್ರದ್ಧೆಯಿಂದ ಪೂಜೆ ಭಕ್ತಿ ಇವೆಲ್ಲ ಚೆನ್ನಾಗಿ ನಡ್ಕೊಂಡು ಹೋಗ್ತಾ ಇದೆ ಪ್ರಾಚೀನವಾದ ದೇವಸ್ಥಾನಗಳಲ್ಲಿ ವಿಶೇಷವಾದ ಶಕ್ತಿ ಇರುತ್ತೆ ಯಾಕಂದರೆ ಹಿಂದಿನವರು ಬಹಳ ಶ್ರದ್ಧಾ ಭಕ್ತಿಯಿಂದ ಮಂತ್ರಪೂರ್ವ ಪ್ರತಿಷ್ಠಾಪನೆ ಮಾಡೋದರಿಂದ ವಿಶೇಷವಾದ ಭಕ್ತಿ ಇರತಕ್ಕಂಥ ಭಕ್ತರ ಅಭೀಷ್ಟಗಳನ್ನು ಬೇಗನೆ ನೆರವೇರಿಸತಕ್ಕಂಥ ಆಂಜನೇಯ ಸ್ವಾಮಿ ದೇವಸ್ಥಾನ ಇದು ಇಲ್ಲಿ ಹನುಮ ಜಯಂತಿ ಡಿಸೆಂಬರ್ ತಿಂಗಳಲ್ಲಿ ಮಾರ್ಚ್ ಏಪ್ರಿಲ್ ತಿಂಗಳಲ್ಲಿ ಶ್ರೀರಾಮನವಮಿ ಶ್ರಾವಣ ಮಾಸದಲ್ಲಿ ವಿಶೇಷ ಪೂಜೆ ಪುರಸ್ಕಾರ ಹಾಗೂ ಮಧ್ವನವಮಿ ಅಂತ ಅದು ಫೆಬ್ರವರಿ ತಿಂಗಳಲ್ಲಿ ಹಾಗೂ ಧನುರ್ಮಾಸದ ಪೂಜೆ ಅದು ವಿಶೇಷವಾಗಿ ನಡೆಯುತ್ತೆ ವಿಶೇಷವಾದ ಪೂಜಾ ಕಾರ್ಯಕ್ರಮಗಳು ಹಾಗೂ ಹನುಮ ಜಯಂತಿ ಸಹ ಅನ್ನದಾನ ಶ್ರಾವಣ ಮಾಸದಲ್ಲಿ ಪ್ರಸಾದ ವಿನಿಯೋಗ ಶ್ರೀರಾಮನವಮಿ ಇಂದು ಕೋಸಂಬರಿ ಪಾನಕದ ವಿನಿಯೋಗ ಇವೆಲ್ಲ ನಡೆಯುತ್ತೆ ಎಲ್ಲ ಭಕ್ತಾದಿಗಳು ಬಹಳ ಶ್ರದ್ಧೆಯಿಂದ ಬಂದು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ವಿಶೇಷವಾದಂತಹ ಶಕ್ತಿಯನ್ನು ಹೊಂದಿರತಕ್ಕಂಥ ಈ ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ಪೂಜೆ ಮಾಡಿ ತಮ್ಮ ಮನೋಭಿಷ್ಟಗಳನ್ನು ಬೇಗನೆ ಈಡೇರಿಸಿಕೊಳ್ಳುತ್ತಾರೆ ಎಂಬ ವಿಶೇಷವಾದ ಶಕ್ತಿ ಇರತಕ್ಕಂಥ ಶ್ರೀ ಕರೇಕಾಲ ಆಂಜನೇಯ ಸ್ವಾಮಿಗಳಲ್ಲರೂ ಒಳ್ಳೆಯದಾಗ ನಮಸ್ಕಾರ